Raichur ಜಿಲ್ಲೆಯಲ್ಲಿ 3,742 ನಕಲಿ ಮತದಾರರು ಪತ್ತೆಯಾಗಿದ್ದಾರೆ. ಮತದಾರರ ಪಟ್ಟಿ ಪರಿಷ್ಕರಣೆ ವೇಳೆ ನಕಲಿ ಮತದಾರರು ಪತ್ತೆಯಾಗಿದ್ದಾರೆ. ರಾಯಚೂರು ಜಿಲ್ಲೆಯಲ್ಲಿ ಒಟ್ಟು 7,285 ನಕಲಿ ಮತದಾರರ ಹೆಸರಿತ್ತು. ಅದರಲ್ಲಿ ಪಟ್ಟಿಯಿಂದ ಈಗ 2,699 ನಕಲಿ ಮತದಾರರ ಹೆಸರು ಡಿಲೀಟ್ ಆಗಿದೆ. ಇನ್ನು 844 ಜನರ ಹೆಸರು ತಿದ್ದುಪಡಿ ಮಾಡಿದ್ದಾರೆ ಸಿಬ್ಬಂದಿ. ಇನ್ನೂ ಕೂಡ ಅಷ್ಟು ಮಾಡಿದ್ಮೇಲೂ ಕೂಡ 3,742 ನಕಲಿ ಮತದಾರರಿರೋದು ಈಗ ಬೆಳಕಿಗೆ ಬರ್ತಾ ಇದೆ. ಸಿಂಧನೂರಿನಲ್ಲಿ 387 ಮತ್ತು ಮಸ್ಕಿಯಲ್ಲಿ 684 ಮತದಾರರಿದ್ದಾರೆ. ಎಲ್ಲ ಡೀಟೇಲ್ಸ್ ನಾವು ನೋಡ್ತಾ ಇದ್ದೀವಿ, ಎಲ್ಲೆಲ್ಲಿ ಎಷ್ಟೆಷ್ಟು ಡೂಪ್ಲಿಕೇಟ್ ಮತದಾರರಿದ್ದಾರೆ ಅನ್ನುವಂಥದ್ದು. ಒಂದಷ್ಟು ಜನನ ರಿಮೂವ್ ಮಾಡಿ ಒಂದಷ್ಟು ಜನರನ್ನ ಅಲ್ಲಿ ಎಡಿಟ್ ಮಾಡಿದ ನಂತರವೂ ಕೂಡ 3,742 ಡೂಪ್ಲಿಕೇಟ್ ವೋಟರ್ಸ್ ಇದ್ದಾರೆ. ಎಲ್ಲೆಲ್ಲಿ ಎಷ್ಟು ಅಂತ ನೋಡಿದ್ರೆ ಸಿಂಧನೂರಿನಲ್ಲಿ 387, ಹಾಗೆ ಮಸ್ಕಿಯಲ್ಲಿ 684 ಮತದಾರರಿರುವಂಥದ್ದು. ಅದರ ವಿವರವನ್ನು ನಾವೀಗ ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದೀವಿ. ಎಲ್ಲೆಲ್ಲಿ ಎಷ್ಟೆಷ್ಟು ಡೂಪ್ಲಿಕೇಟ್ ಮತದಾರರ ಹೆಸರುಗಳು ಪಟ್ಟಿಯಲ್ಲಿ ಸೇರ್ಕೊಂಡಿವೆ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತಷ್ಟು ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಸಿದ್ದು ಬಿರದಾರ್ ಈಗ ಲೈವ್ ಇದ್ದಾರೆ ರಾಯಚೂರಿಂದ. ಸಿದ್ದು, ಒಟ್ಟು 7-8 ಸಾವಿರ ಇಲ್ಲಿ ಡೂಪ್ಲಿಕೇಟ್ ಮತದಾರರಿದ್ರು, ಒಂದಷ್ಟು ಜನ ಡಿಲೀಟ್ ಮಾಡಿ ಒಂದಷ್ಟು ಜನ ಎಡಿಟ್ ಮಾಡಿ ಎಲ್ಲ ಆದ್ಮೇಲೂ ಕೂಡ ಇನ್ನೂ 3,700 ಚಿಲ್ಲರೆಯಲ್ಲಿ ಡೂಪ್ಲಿಕೇಟ್ ಮತದಾರರಿದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯ ಆಗ್ತಾ ಇದೆ. ಯಾವ ರೀತಿ ಕ್ರಮ ಕೈಗೊಳ್ತಾ ಇದ್ದಾರೆ ಇದನ್ನು ಕೂಡ ಡಿಲೀಟ್ ಮಾಡೋಕ್ಕೆ?
ಅಮರ್ ಪ್ರಸಾದ್, ಈಗಾಗಲೇ ಮತದಾನದ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸ ನಡೀತಾ ಇದೆ. ಜಿಲ್ಲೆಯಾದ್ಯಂತ ಸಾಕಷ್ಟು ಸ್ವೀಪ್ ಕೆಲಸ ನಡೀತಾ ಇರತಕ್ಕಂಥದ್ದು, ಮತದಾನದ ಹಕ್ಕಿನ ಬಗ್ಗೆ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸ ನಡೀತಾ ಇದೆ. ಇನ್ನೊಂದು ಕಡೆಗೆ Raichur ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯ 5 ವಿಧಾನಸಭಾ ಕ್ಷೇತ್ರಗಳು ಮತ್ತು ಕೊಪ್ಪಳ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರ್ತಕ್ಕಂಥ Raichur ಜಿಲ್ಲೆಯ ಸಿಂಧನೂರು ಮತ್ತು ಮಸ್ಕಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಒಟ್ಟಾರೆಯಾಗಿ 7,282 ನಕಲಿ ಮತದಾರರು ಪತ್ತೆಯಾಗಿದ್ದರು. ಈ ನಕಲಿ ಮತದಾರರು ಅಂತಂದ್ರೆ ಒಬ್ಬನೇ ವ್ಯಕ್ತಿ ಎರಡೆರಡು ಕಡೆ ಮತದಾನದ ಹಕ್ಕನ್ನು ಹೊಂದಿರತಕ್ಕಂಥದ್ದು ಮತ್ತು ಸರಿಯಾದ ವಿಳಾಸ ಮತ್ತು ಗುರುತಿನ ಚೀಟಿ ಮತ್ತು ಸಂಬಂಧಪಟ್ಟಂತ ದಾಖಲೆಗಳನ್ನು ಕೊಡದೇನೆ ಮತದಾರ ಪಟ್ಟಿಯಲ್ಲಿ ಹೆಸರು ಸೇರ್ಪಡೆ ಆಗಿರತಕ್ಕಂಥದ್ದು. ಸೊ ಈ ರೀತಿ 7,282 ನಕಲಿ ಮತದಾರರನ್ನ ಪತ್ತೆ ಹಚ್ಚಿದ್ದಾರೆ ಜಿಲ್ಲಾ ಚುನಾವಣಾ ವಿಭಾಗ. ಈಗಾಗಲೇ 2,699 ನಕಲಿ ಮತದಾರರ ಹೆಸರನ್ನ ಪಟ್ಟಿಯಿಂದ ಕೈ ಬಿಡಲಾಗಿದೆ, ಕಂಪ್ಲೀಟ್ ಆಗಿ ಡಿಲೀಟ್ ಮಾಡಲಾಗಿದೆ. ಆದರೆ ಈ ಡಿಲೀಟ್ ಆಗಿರ್ತಕ್ಕಂಥ 2,699 ಮತದಾರರನ್ನ ಎರಡೂ ಪಟ್ಟಿಯಿಂದ ಡಿಲೀಟ್ ಮಾಡಿದಾರೋ ಅಥವಾ ಒಂದು ಪಟ್ಟಿಯಲ್ಲಿ ಉಳಿಸಿ ಇನ್ನೊಂದು ಪಟ್ಟಿಯಲ್ಲಿ ಡಿಲೀಟ್ ಮಾಡಿದಾರೆ ಅಂತಕ್ಕಂಥದ್ದು ಸ್ಪಷ್ಟವಾಗಿ ತಿಳಿದು ಬಂದಿಲ್ಲ. ಇನ್ನು F18 action ಪ್ರಕಾರ ತಿದ್ದುಪಡಿ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇರುತ್ತೆ. ಅದರಲ್ಲಿ ಕೇವಲ 844 ಜನರು ಮಾತ್ರ ತಮ್ಮ ಸೂಕ್ತ ದಾಖಲೆಯನ್ನು ಸಲ್ಲಿಸಿ 844 ಜನ ತಮ್ಮ ಪಟ್ಟಿಯಲ್ಲಿ ಹೆಸರನ್ನು ಮುಂದುವರಿಸುವ ಮುಖಾಂತರ ತಿದ್ದುಪಡಿಯನ್ನು ಮಾಡಿಕೊಂಡಿದ್ದಾರೆ. ಇನ್ನುಳಿದಂತೆ ಒಟ್ಟಾರೆಯಾಗಿ 7,282 ಮತದಾರರ ಪೈಕಿ ಸಾಕಷ್ಟು 6,441 ಮತದಾರರ ಹೆಸರು ಏನಿದೆ ಸಾಕಷ್ಟು ರೀತಿಯಲ್ಲಿ ಗೊಂದಲದಿಂದ ಕೂಡಲೇ ಅಂತ ಹೇಳಬೇಕಾಗುತ್ತೆ. ಒಟ್ಟಾರೆ 2,699 ಮತದಾರರು ನಕಲಿ ಮತದಾರರು ಸ್ಪಷ್ಟವಾಗಿದ್ದಾರೆ. ಇದು ಯಾವುದೇ ರೀತಿ ದಾಖಲೆ ಸಲ್ಲಿಸಿಲ್ಲ. ಎರಡೆರಡು ಕಡೆ ಮತದಾನ ಹೊಂದಿರಬಹುದು, ಇನ್ನೊಂದು ಕಡೆಗೆ ಸ್ಪಷ್ಟವಾದಂಥ ವಿಳಾಸ ಮತ್ತು ಗುರುತಿನ ಒಂದು ಅಡ್ರೆಸ್ ಅನ್ನು ಕೊಡದೇ ಇರತಕ್ಕಂಥದ್ದನ್ನು ಡಿಲೀಟ್ ಮಾಡಿದ್ದೀವಿ. ಕನ್ಫರ್ಮ್ ಆಗಿ 2699 ನಕಲಿ ಅಂತಕ್ಕಂಥದ್ದನ್ನ ಸ್ಪಷ್ಟವಾಗಿ ಜಿಲ್ಲಾ ಚುನಾವಣಾ ವಿಭಾಗ TV9ಗೆ ಸ್ಪಷ್ಟಪಡಿಸಿದೆ. ಒಂದು ಕಡೆಗೆ ಮತದಾನ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಜಿಲ್ಲಾ ಚುನಾವಣಾ ವಿಭಾಗ ಇಷ್ಟೊಂದು ಪ್ರಮಾಣದಲ್ಲಿ ಮತದಾರರ ಪಟ್ಟಿಯಲ್ಲಿ ಯಾವ ಕಾರಣಕ್ಕಾಗಿ ನಕಲಿ ಮತದಾರ ಸೇರ್ಕೊಂಡ್ರು, ಒಂದೇ ಕಡೆಗೆ ಮತದಾನ ಹೊಂದಿರಬೇಕು, ಎರಡು ಕಡೆ ಮತದಾನ ಹೊಂದಿದ್ರೆ ಅದು ಪ್ರಜಾಪ್ರತಿನಿಧಿ ಕಾಯ್ದೆ ಉಲ್ಲಂಘನೆ ಆಗುತ್ತೆ ಅಂತಕ್ಕಂಥ ಕೂಡ ಗೊತ್ತಿದ್ರು ಸಹ ಸಾರ್ವಜನಿಕರು ಈ ರೀತಿ ಎರಡು ಕಡೆ ಮತದಾನ ಹಕ್ಕನ್ನು ಹೊಂದಿರತಕ್ಕಂಥದ್ದು ಕಾನೂನು ಪ್ರಕಾರ ಅಪರಾಧ ಆಗುತ್ತೆ. ಆ ನಿಟ್ಟಿನಲ್ಲಿ ತಿದ್ದುಪಡಿ ಮಾಡ್ಕೊಳ್ಳೋದು ಕೂಡ ಅವಕಾಶ ಇತ್ತು. F-18 ಅರ್ಜಿಯನ್ನು ಕೊಟ್ಟು ತಿದ್ದುಪಡಿ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇತ್ತು. ಆ ಅವಕಾಶವನ್ನು ಕೇವಲ 844 ಜನರು ಮಾತ್ರ ಬಳಸ್ಕೊಂಡಿದ್ದಾರೆ. ಇನ್ನು ಕೊಪ್ಪಳ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಗೆ ಬರ್ತಕ್ಕಂಥ ಸಿಂಧನೂರು ಮತ್ತು ಮಸ್ಕಿ ವಿಧಾನಸಭಾ ಕ್ಷೇತ್ರದಲ್ಲೂ ಸಹ ಸಾಕಷ್ಟು ಸಾವಿರಕ್ಕೂ ಹೆಚ್ಚು ನಕಲಿ ಮತದಾರರು ಪತ್ತೆಯಾಗಿರ್ತಕ್ಕಂಥ ನಿಜಕ್ಕೂ ಇಲ್ಲಿ ದುರಂತದಲ್ಲಿ ಹೇಳಬೇಕಾಗುತ್ತೆ. ಇನ್ನೂ ಕಾಲಾವಕಾಶ ಇದೆ ಅಂತಕ್ಕಂಥ ಮಾಹಿತಿ ಲಭ್ಯವಾಗಿರುತ್ತೆ. ಜಿಲ್ಲಾಧಿಕಾರಿ ಸಂಬಂಧಪಟ್ಟಂತ ಎರಡೂ ಜಿಲ್ಲೆಯ ಜಿಲ್ಲಾ ಚುನಾವಣಾಧಿಕಾರಿ ಸಂಪರ್ಕಿಸಿ F-18 ಅರ್ಜಿಯನ್ನು ಕೊಟ್ಟು ತಿದ್ದುಪಡಿ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ ಅಂತಕ್ಕಂಥ ಮಾಹಿತಿ ಲಭ್ಯವಾಗಿದೆ. ಒಟ್ಟಾರೆಯಾಗಿ Raichur ಮತ್ತು ಕೊಪ್ಪಳ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ವಿಧಾನಸಭಾ ಕ್ಷೇತ್ರಗಳಲ್ಲಿ ನಕಲಿ ಮತದಾರ ಹಾವಳಿ ಹೆಚ್ಚಾಗಿದೆ. Amar Prasad.
Yes, thank you.